ಅವರ ಮನೆಗೆ ಬರಲಿಲ್ಲ, ಸಮಾನತೆಯ ಹಣತೆಯನ್ನು ಹಚ್ಚಲಿಲ್ಲ.
ಬಂಧುಗಳೇ, ಇವತ್ತು ಒಬ್ಬ ಶಾಸಕನಿಗೆ ಒಂದು ಮೊಟ್ಟೆ ಹೊಡೆದ್ರೆ ರಾಷ್ಟ್ರೀಯ ಸುದ್ದಿ ಆಗುತ್ತೆ. ಅದು ಅದೇ ಶಾಸಕ ಇಷ್ಟು ನೂರಾರು ಮನೆಗಳು ಹೊಡೆದ್ರೆ ಆ ಸುದ್ದಿನೇ ಆಗಲ್ಲ. ಅಂದ್ರೆ ಬಲಾಢ್ಯರು ಏನ್ ಬೇಕಾದ್ರೂ ಮಾಡ್ಬೋದು, ದೀನದಲಿತರ ಮೇಲೆ ಈ ತರ ದೌರ್ಜನ್ಯ ಮಾಡಿದ್ರು ಕೂಡ ಇದು ಸುದ್ದಿ ಆಗಲ್ಲ. ಇದು ಯಾವ್ದು ಯಾವ ನ್ಯಾಯ ಇದು? ಅಂಬೇಡ್ಕರ್ ಅವರು ಈ ಒಂದು ನಾಡಲ್ಲಿ ಈ ರೀತಿ ಒಂದು ಅಂಬೇಡ್ಕರ್ ಅವರ ಅನುಯಾಯಿಗಳಿಗೆ ಈ ತರ ತೊಂದರೆ ಆಗ್ತಾ ಇರತಕ್ಕಂಥದ್ದು ನಿಜಕ್ಕೂ ಖಂಡನೀಯ. ಇದು ನಾವೆಲ್ಲರೂ ನಾಗರಿಕ ಪ್ರಪಂಚ ತಲೆ ತಗ್ಗಿಸುವಂತ ಕೆಲಸ ಆಗಿದೆ. ಅವ್ರು ಯಾರೇ ಇರಲಿ, ಯಾವ ಪಕ್ಷದವರೇ ಇರಲಿ, ನಾವು ಪಕ್ಷಾತೀತವಾಗಿ ಮಾತಾಡೋಣ, ಮಾನವೀಯತೆ ದೃಷ್ಟಿಯಿಂದ ಮಾತಾಡೋಣ. ಇದು ಮಾನವೀಯತೆಯ ದೃಷ್ಟಿ, ಮಾನವೀಯ ಮೌಲ್ಯಗಳನ್ನ ಹರಾಜಿಗಿಟ್ಟಿರೋ ದೃಷ್ಟಿಯಲ್ಲಿ ಮಾಡಿರ್ತಕ್ಕಂಥ ಕೆಲಸ, ಅದಕ್ಕೆಲ್ಲರೂ ಖಂಡಿಸಲೇಬೇಕು. ಇವತ್ತು ಬೋಲೋ ಭಾರತ್ ಮಾತಾಕ್ಕೆ.
ಇವತ್ತು ನೀವೆಲ್ಲ ಸಿನಿಮಾದಲ್ಲಿ ಬಹಳ ಗಣೇಶನವ್ರನ್ನ ತುಂಬಾ ನೋಡಿದಿರಿ. ಇವತ್ತು ನೋಡಿ, ಅವರು ರಾಷ್ಟ್ರೀಯ ದಲಿತ ಸಂಘಟನೆಯ ಆ, ನಾಯಕರಾಗಿ, ಇವತ್ತು ನಮ್ಮ ನಮ್ಮ ಬಸವರಾಜ್ ಪಡುಕೋಟೆಯವರ ಸ್ನೇಹಿತರಾಗಿ ನಿಮ್ಮ ನೋವುಗಳನ್ನ ನೋಡಿ, ಟಿವಿ ಮತ್ತೆ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿ, ಜೊತೆಗೆ ನಮ್ಮ ಬಸವರಾಜ್ ಅವರು ಫೋನ್ ಮಾಡಿ ಮಾತಾಡಿದ್ರು, ನಿಮಗೆ ಬೆಂಬಲಿಸ್ಲಿಕ್ಕೆ ಬಂದಿದ್ದಾರೆ. ಆ, ಅವರಿಗೆ ನಿಮ್ಮೆಲ್ಲರ ಪರವಾಗಿ ಗಣೇಶ್ ಅವರಿಗೆ ಅವರಿಗೆ ನಾವು ಸ್ವಾಗತವನ್ನು ಕೊಡ್ತೇವೆ.
ಯಾರಿಗೆ ಬಂತು, ಎಲ್ಲಿಗೆ ಬಂತು ನಲವತ್ತೇಳರ ಸ್ವಾತಂತ್ರ್ಯ? ಪೊಲೀಸರ ಬೂಟಿಗೆ ಬಂತು ನಲವತ್ತೇಳರ ಸ್ವಾತಂತ್ರ್ಯ, ಬಂದೂಕಿನ ಗುಂಡಿಗೆ ಬಂತು ನಲವತ್ತೇಳರ ಸ್ವಾತಂತ್ರ್ಯ.